ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಕೈಗೆ ಬ್ರಹ್ಮಾಸ್ತ್ರ ಸಿಕ್ಕೇ ಬಿಡ್ತು. ಇಲ್ಲಿ ಭಾರ್ಗವಿ ಬಿಟ್ಟ ಅಸ್ತ್ರಕ್ಕೆ ಜಿ ಪಿ ಪಾಟೀಲ್ ಛಿದ್ರಗೊಳ್ತಿದ್ದಾರೆ. ಕೊನೆಗೂ ಇಲ್ಲಿ ಸಂಧ್ಯಾ ಕೈಗೆ ಕೋಳ ಬತ್ತ ಅತ್ತ ಕಡೆ ವೃಂದ ಸಿಡಿದದ್ದು ಯಾಕೆ, ಅಂಥದ್ದೇನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಸಂಧ್ಯಾನ ಟ್ರ್ಯಾಪ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಇಲ್ಲಿ ನಿಜವಾದ ಸಂಧ್ಯಾ ತಾಯಿಯನ್ನ ಬೆಂಗಳೂರಿಗೆ ಕರ್ತಾರೆ. ಇದರ ನಡುವೆ ಇಲ್ಲಿ ಸಂಧ್ಯಾ ಮನೆಯಲ್ಲಿದ್ದಂಥ ನಿರ್ಮಲಾ ಪಾಟೀಲ್ ಅವರ ನೆಕ್ಲೆಸನ್ನು ಕದ್ಕೊಂಡು ಹೋಗಿದ್ದ ಇಲ್ಲಿ ತನ್ನ ಲವರ್ ಮುತ್ತತ್ತಿ ಕೈಗೆ ಕೊಟ್ಟಿದ್ದಾಳೆ. ಮುತ್ತತ್ತಿ ಕೈಗೆ ಕೊಟ್ಟಿದ್ದೆ ಇಲ್ಲಿ ಈ ಒಂದು ನೆಕ್ಲೆಸನ್ನು ಮಾರಾಟ ಮಾಡು, ದಿನ ಬೇಡ್ಕೊಂಡು ಅವ್ರ ಮುಂದೆ ನಿಲ್ಲೋಕ್ಕಾಗೋದಿಲ್ಲ, ಈ ಒಂದು ದುಡ್ಡನ್ನು ತಗೊಂಡು ನಾವು ಕಾಣ್ದಿರೋ ಜಾಗಕ್ಕೆ ಹೊರಟ್ಬಿಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹೊರಡ್ತಿದ್ದಾಗನೇ ಅವಳ ಮೇಲೆ ರೌಡಿ ಅಬ್ಬರಿಸಿ ಅಟ್ಯಾಕ್ ಮಾಡ್ತಿದ್ದಾರೆ. ಎತ್ತ ಕಡೆ ಅವತ್ತು ತಪ್ಪಿಸ್ಕೊಂಡೆ, ಇವತ್ತು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸಂಧ್ಯಾ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಇವತ್ತು ಮಿಸ್ ಆಗೋಕೆ ಸಾಧ್ಯನೇ ಇಲ್ಲ ಅಂತ ರೌಡಿ ಹೇಳ್ತಿದ್ರೆ, ನಾನು ಸಂಧ್ಯಾ ಅಲ್ಲ ರಮ್ಯಾ, ನಾನು ಅವಳಲ್ಲ, ದಯವಿಟ್ಟು ನಂಗೇನು ಮಾಡಬೇಡಿ ಅಂತ ಹೇಳ್ತಿದ್ದಾಳೆ. ಯಾರಾದ್ರೇನು ಮುಖ ಒಂದೇ ತಾನೆ ಅಂತ ಹೇಳಿ ರೌಡಿಯ ಸಂಧ್ಯಾ ಮೇಲೆ ಪ್ರಹಾರ ಮಾಡ್ತಿದ್ದಾಗೇನೆ ಅಲ್ಲಿಗೆ ನಿಜವಾದ ಸಂಧ್ಯಾ ತಾಯಿ ಎಂಟ್ರಿ ಕೊಡ್ತಾರೆ. ನಿಜವಾದ ಸಂಧ್ಯಾ ತಾಯಿ ಎಂಟ್ರಿ ಕೊಟ್ಟಿದ್ದೆ ಆತನನ್ನ ಹಿಗ್ಗಾಮುಗ್ಗ ಬಾರಿಸಿದ್ದೆ. ಡೂಪ್ಲಿಕೇಟ್ ಸಂಧ್ಯಾಳನ್ನ ಕಾಪಾಡ್ತಾರೆ. ಸಂಧ್ಯಾನ ನೋಡಿದ್ದೆ ನನ್ನ ಮಗಳೇ ಬದುಕಿ ಬಂದ್ಲಾ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ರೌಡಿಯನ್ನ ಅರೆಸ್ಟ್ ಮಾಡುವುದಕ್ಕೆ ಮಾಡಿಸೋದಕ್ಕೆ ಇಲ್ಲಿ ಪೊಲೀಸ್ ಅವರ ಜೊತೆ ಎಂಟ್ರಿ ಕೊಡ್ತಾರೆ. ರೌಡಿಯನ್ನ ಇಟ್ಕೊಂಡು ಪೊಲೀಸ್ ಅವರು ಹೋಗ್ತಿದ್ದಾಗನೇ ಇದ್ದ ಕಡೆ ನನ್ನ ಮಗಳೇ ನೀನು ಬದುಕಿದ್ಯಾ, ನನ್ನ ಕಣ್ಮುಂದೆನೇ ಅವತ್ತು ಸತ್ತೋಗಿದ್ಯಲ್ಲ, ನಿಜಕ್ಕೂ ನನ್ನ ಮಗಳು ಬದುಕಿರುವುದನ್ನ ನೋಡಿದ ನನಗೆ ಖುಷಿ ಆಗ್ತದೆ ಅಂತ ಹೇಳ್ದಿದ್ದಾಗನೇ ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಗೊತ್ತಾಗ್ಬಿಡುತ್ತೆ, ಈ ಕಡೆ ಇದು ಸಂಧ್ಯಾ ತಾಯಿ ಅನ್ನೋದು. ನಂತರ ಇಲ್ಲಿ ಅಮ್ಮ ಅಂತ ಹೇಳಿ ಸಂಧ್ಯಾ ನಾಟಕ ಮಾಡ್ತಿದ್ದಾಳೆ. ನಿಜಕ್ಕೂ ಇದನ್ನ ನೋಡಿದ್ದೆ ಭಾರ್ಗವಿ ಅರ್ಜುನ್ಗೆ ಶಾಕ್ ಆಗತ್ತೆ. ಏನಪ್ಪ ಇದು, ಹಾಗಿದ್ರೆ ಈ ಕಡೆ ರಿಯಲ್ ಸಂಧ್ಯಾನ ಅಮ್ಮ ಅಂತ ಕರೀತಿದ್ದಾಳಲ್ಲ ಅಂತ. ಆಗ ತನ್ನ ಮಗಳನ್ನ ನೋಡಿ ಅಪ್ಕೊಂಡಂತಹ ತಾಯಿ ಒಂದೇ ಕ್ಷಣಕ್ಕೆ ಆಕೆಯನ್ನ ದೂರ ತಳ್ಳಿಬಿಡ್ತಾರೆ. ಇಲ್ಲ, ನೀನು ನನ್ನ ಮಗಳಾಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗಳು ಯಾವತ್ತೂ ಕೂಡ ಅಮ್ಮ ಅಂತ ಕರ್ತದಲ್ಲ, ನನ್ನ ಮಗಳು ಕರೀತಾ ಇದ್ದಿದ್ದು ಅವ್ವ ಅಂತ ಹೇಳಿ ಅಂದಾಗ, ಅಯ್ಯೋ ಅಮ್ಮ ನಾನೇ ಅಮ್ಮ ನಿನ್ನ ಮಗಳು ಸಂಧ್ಯಾ ಅಂತ ಹೇಳಿ ಮತ್ತೆ ರಮ್ಯಾ ನಾಟಕ ಮಾಡ್ತಾರೆ. ನಾನು ಖಂಡಿತ ನನ್ನ ಮಗಳು ಯಾರು ಅನ್ನೋದನ್ನು ಕಂಡುಹಿಡಿಯೋಕ್ಕಾಗ್ದಿರುವಷ್ಟು ದಡ್ಡಿಯಲ್ಲ ನನ್ನ ಮಗಳು ಯಾರು ಅನ್ನೋದು ನಂಗೆ ಅರ್ಥ ಆಗತ್ತೆ. ಕರಳು ಸಂಬಂಧ ಅನ್ನೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿದ್ದೆ. ಇಲ್ಲಿ ನನ್ನ ಮಗಳಲ್ಲ ನೀನು ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಸಂಧ್ಯಾನ ತರಾಟೆಗೆ ತಗೊಳ್ಳೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಅಲ್ಲಿಗೆ ರಮ್ಯಾ ಅಂತ ಹೇಳಿ ಮುತ್ತತ್ತಿ ಕೂಡ ಎಂಟ್ರಿ ಕೊಟ್ಬಿಡ್ತಾರೆ. ಮುತ್ತತ್ತಿ ಬಂದಿದ್ದೆ ಸಿಕ್ಕಿಬಿದ್ದೆ ಮುಗೀತು ನನ್ನ ಕತೆ ಅಂತ ರಮ್ಯಾ ಅನ್ಕೋತಾಳೆ. ಈ ಕಡೆ ರಮ್ಯಾ ಅಂತ ಹೇಳ್ತಿದ್ದಾಗ ಯಾರು ನೀವಿಬ್ರು, ಯಾಕೆ ಇಲ್ಲಿಗೆ ಬಂದಿದ್ರ, ಯಾರು ನಿಮ್ಮನ್ನ ಕರ್ಕೊಂಡು ಬಂದಿದ್ದು ಅಂತೆಲ್ಲಾನು ಕೂಡ ಇಲ್ಲಿ ಪ್ರಶ್ನೆ ಮಾಡ್ತಾನೆ ಅರ್ಜುನ್. ಈ ಕಡೆ ಮುತ್ತತ್ತಿಯನ್ನ ಹಿಡಿದು ಬಾರಿಸಿದಾಗ ಸತ್ಯವನ್ನ ಬಾಯ್ಬಿಡ್ತಾನೆ. ನಾನು ಮತ್ತೆ ರಮ್ಯಾ ಇಬ್ರು ಕೂಡ ಪ್ರೀತಿ ಮಾಡ್ತಿದ್ದೀವಿ, ಇವಳು ಸಂಧ್ಯಾ ಅಲ್ಲ ರಮ್ಯಾ, ಬಟ್ ಸಂಧ್ಯಾ ಥರ ಇದ್ದಾಳೆ ಅನ್ನೋ ಕಾರಣಕ್ಕೆ ಈಕೆಯನ್ನ ನಮಗೆ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತಹ ನಿಜವಾದ ಸಂಧ್ಯಾ ತಾಯಿ, ಏನಮ್ಮ ನನ್ನ ಮಗಳು ಬೀದಿಲಿ ಸತ್ತು ಹೋಗ್ಬಿಟ್ಲು. ನಿಜಕ್ಕೂ ಕೂಡ ಅದನ್ನು ನೋಡಿ ನಾನು ಎಷ್ಟು ಸಂಕಟ ಪಟ್ಟಿದ್ದೀನಿ. ಈ ಕ್ಷಣಕ್ಕೂ ಕೂಡ ನನ್ನ ಮಗಳನ್ನ ನೆನಪು ಮಾಡಿಕೊಂಡು ಸಂಕಟ ಪಡ್ತಾ ಇದ್ದೀನಿ. ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇವರು ಹೋರಾಟ ಮಾಡ್ತಿದ್ರೆ ನೀನು ಅವ್ರದೇ ರೂಪ ಹೊತ್ಕೊಂಡು ಇನ್ನೊಬ್ರ ಜೊತೆ ಜೊತೆಯಾಗಿ ನಿಂತಿದ್ಯಾ. ನನ್ನ ಮಗಳಿಗೆ ನ್ಯಾಯ ಸಿಗಬಾರ್ದು ಅಂತ ನನ್ನ ಮಗಳು ಬೀದಿಯಲ್ಲಿ ಹೆಣ ಆಗ್ಬಿಟ್ಲು. ನನ್ನ ಮಗಳಿಗೆ ನ್ಯಾಯ ಸಿಗಲೇಬೇಕು. ನನ್ನ ಮಗಳಿಗೆ ಯಾರು ಅಂತ ಪರಿಸ್ಥಿತಿಗೆ ತಬ್ಬಿದ್ರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಿನಗೆ ದುಡ್ಡು ತಾನೇ ಬೇಕು, ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡಿಬಿಟ್ಯಾ ಅಂತ ಹೇಳಿ ತಮ್ಮ ಹತ್ರ ಇರೋ ದುಡ್ಡನ್ನು ಕೂಡ ಆಕೆಗೆ ಕೊಟ್ಬಿಡ್ತಾರೆ ನಿಜವಾದ ಸಂಧ್ಯಾ ತಾಯಿ. ಈ ಕಡೆ ಭಾರ್ಗವಿ ಎಮೋಷ್ನಲ್ ಆಗ್ತಾಳೆ. ಒಂದು ತಾಯಿ ಸಂಕಟ ಏನು ಅನ್ನೋದು ಗೊತ್ತಿದ್ಯಾ ನಿನಗೆ? ನನಗೆ ಅವತ್ತೇ ಡೌಟ್ ಇತ್ತು, ನೀನು ನಮ್ಮ ಸಂಧ್ಯಾ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಖಂಡಿತವಾಗ್ಲೂ ನೀನು ನಮ್ಮ ಸಂಧ್ಯಾ ಅಲ್ಲ ಅನ್ನೋದು ಈಗ ಖಾತ್ರಿ ಆಗಿದೆ. ಒಂದು ತಾಯಿಯ ಸಂಕಟಕ್ಕಾದರೂ ಇನ್ನು ಮುಂದನಾದರೂ ನೀನು ಬೆಲೆ ಕೊಡೋದನ್ನು ಕಲ್ತ್ಕೋ ಅಂತ ಹೇಳಿ ಎಮೋಷ್ನಲ್ ಆಗಿ ಭಾರ್ಗವಿ ಡೂಪ್ಲಿಕೇಟ್ ಸಂಧ್ಯಾನ ಲಾಕ್ ಮಾಡ್ತಿದ್ದಾರೆ. ಜೊತೆಗೆ ನನ್ನ ಸಂಧ್ಯಾ ಯಾವತ್ತಿಗೂ ಕೂಡ ಈ ರೀತಿಯಾಗಿ ನಡ್ಕೋತಾ ಇರಲಿಲ್ಲ. ಆಕೆ ನಿಜವಾಗ್ಲೂ ಒಳ್ಳೆ ಹುಡುಗಿ. ಆಕೆ ಮೇಲೆ ಈಗ ನಿನ್ನ ಮೇಲೆ ದೌರ್ಜನ್ಯ ಆಯ್ತಲ್ವಾ, ಅದೇ ರೀತಿ ಅವಳ ಮೇಲೂ ಕೂಡ ದಾಳಿ ಆಯಿತು. ಆಗ ಅವಳು ಅದನ್ನು ಪ್ರತಿಭಟಿಸಿದ್ಲು, ಹಾಗಾಗಿ ಆಕೆಯನ್ನ ಸಾಯಿಸ್ಬಿಟ್ರು ಅಂತ ಹೇಳಿ ಎಲ್ಲವನ್ನ ಕೂಡ ಇಲ್ಲಿ ಭಾರ್ಗವಿ ಡೂಪ್ಲಿಕೇಟ್ ಸಂಧ್ಯಾ ಮುಂದೆ ತಿಳಿಸ್ತಾರೆ. ನಂತರ ನೋಡು, ಇದೆಲ್ಲ ಕೂಡ ಗೊತ್ತಾದ ಮೇಲೂ ಕೂಡ ನಿನಗೆ ನಾಟಕನೇ ಮಾಡಬೇಕು ಅನ್ಸಿದ್ರೆ ಮಾಡ್ಕೊ, ಅದನ್ನು ಬಿಟ್ಟು ನಿಜವಾದ ಸಂಧ್ಯಾ ತಾಯಿಯ ಒಂದು ಸಂಕಟಕ್ಕೆ ನಿನಗೆ ಕರಳು ನಿಜವಾಗ್ಲೂ ಕೂಡ ಮಿಡಿದ್ರೆ ಆ ತಾಯಿಗೆ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿನಗೆ ಅನ್ಸಿದ್ರೆ ಸತ್ಯವನ್ನ ಬಂದು ಕೋರ್ಟಲ್ಲಿ ಹೇಳು ಅಂತ ಹೇಳಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಸಂಧ್ಯಾ ತಾಯಿಯನ್ನ ಕರೆದುಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಇತ್ತ ಕಡೆ ಬೃಂದ ಡೂಪ್ಲಿಕೇಟ್ ಸಂಧ್ಯಾನ ಹುಡ್ಕೊಂಡು ಬಂದಿದ್ದಾಳೆ. ಹುಡ್ಕೊಂಡು ಬರ್ತಿದ್ದಾಗನೇ ಈ ಕಡೆ ಸಂಧ್ಯಾ ಹಾಗೆ ಮುತ್ತತಿ ಇಬ್ರು ಕೂಡ ಮಾತನಾಡ್ತಿರ್ತಾರೆ. ಆಗ ತುಂಬಾ ಸಿಟ್ಟು ಮಾಡ್ಕೊಂಡು ಬಂದದೆ ಕಪ್ಪಾಳಕ್ಕೆ ಬಾರಿಸ್ಬಿಡ್ತಾಳೆ. ಯಾಕೆ ನನಗೆ ಬಾರಿಸ್ತಾ ಇದ್ದೀರಾ ಅಂತ ಹೇಳಿ ಸಂಧ್ಯಾ ಮತ್ತೆ ಮುತ್ತತಿ ಕೂಡ ಯಾಕೆ ರಮ್ಯಾಗ ಹೊಡಿತಾ ಇದ್ದೀರಾ ಅಂತ ಕೇಳಿದಾಗ ಇನ್ನೇನು ಮಾಡಬೇಕು, ಪಿಕ್ ಪಾಕೆಟ್ ಕಳ್ಳರು ನೀವು, ನಿಮ್ಮಂಥವ್ರನ್ನ ಕರ್ಕೊಂಡು ಬಂದು ದುಡ್ಡು ಕೊಟ್ಟು ಕೈ ತುಂಬ ಕೆಲಸ ಮಾಡಿ ಅಂದರೆ ಈ ರೀತಿ ತಪ್ಪಿಸ್ಕೊಂಡು ಓಡಾಡ್ತಿದ್ದೀರಾ, ಮನೇಲೂ ಕೂಡ ಕತ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ ಬೃಂದ. ಈ ರೀತಿಯೆಲ್ಲ ಮಾತಾಡಿದ್ರೆ ನಾವೇನು ಇರೋದಿಲ್ಲ ನಿಮ್ಮ ಜೊತೆ, ಏನು ನೀವು ದುಡ್ಡು ಕೊಟ್ಟಿದ್ದೀರ ತಾನೇ, ಯಾರಿಗೆ ಬೇಕು ನಿಮ್ಮ ದುಡ್ಡು ಅಂತ ಹೇಳಿ ದುಡ್ಡನ್ನು ವಾಪಸ್ಸಿಟ್ಟು ಅಲ್ಲಿಂದ ಮುತ್ತತಿಯನ್ನ ಕರ್ಕೊಂಡು ರಮ್ಯಾ ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಾಳೆ. ಆ ಕಡೆ ರಮ್ಯಾ ಹೋಗ್ತಿದ್ದಾಗನೇ ಈ ಕಡೆ ಬೃಂದ, ಸರಿ ಆಯ್ತು ನೀವಿಬ್ರು ಹೋಗಿ, ನಿಮ್ಮಿಬ್ರನ್ನ ಜೈಲಿಗೆ ಕಳಿಸಿ ಲಾಕ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಜೈಲಿಂದ ಹೊರಗಡೆ ಬರಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಒಂದು ಮಾತನ್ನ ಕೇಳಿದೆ ಮುತ್ತತಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಹೆದ್ರೋಗ್ಬಿಡ್ತಾರೆ. ಮತ್ತೆ ಈ ಕಡೆ ಬೃಂದ ಬಂದಿದ್ದೆ ಡೂಪ್ಲಿಕೇಟ್ ಸಂಧ್ಯಾನ ಕರ್ಕೊಂಡು ಮನೆಗೆ ಎಳ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಆಲ್ರೆಡಿ ಮನೆಗೆ ಬಂದಿದ್ದಾರೆ, ರೂಮಲ್ಲಿ ಮಾತನಾಡ್ತಿದ್ದಾರೆ. ನಿಜಕ್ಕೂ ನಿಮ್ಮಂಥ ಗಂಡ ಪ್ರತಿ ಒಂದು ಹೆಣ್ಣಿನ ಹಿಂದೆ ಇದ್ರೆ ಖಂಡಿತ ಆಕೆ ಜೀವನದಲ್ಲಿ ಯಶಸ್ಸನ್ನ ಸಾಧಿಸೋದು ಶತಸಿದ್ಧ ಅಂತ ಹೇಳಿ ಹೇಳ್ತಾರೆ. ಕೊನೆಗೂ ಆಕೆ ನಮ್ಮ ಸಂಧ್ಯಾ ಅಲ್ಲ ಅನ್ನೋ ವಿಷಯ ಗೊತ್ತಾಗಿದೆ. ಕೊನೆಗೂ ನಮ್ಮ ಸಂಧ್ಯಾಗೆ ನ್ಯಾಯ ಕೊಡಿಸೋ ಸಮಯ ಬಂದೇ ಬಿಡ್ತು. ಇಷ್ಟು ದಿನ ಯಾರು ಸಂಧ್ಯಾ ಅಂತ ಹೇಳ್ಕೊಂಡು ಬಂದ್ಲು ಅವಳು ಸಂಧ್ಯಾ ಅಲ್ಲ ಅನ್ನೋದಕ್ಕೆ ನಮಗೆ ಸಾಕ್ಷಿ ಸಿಕ್ಕಿದೆ. ಖಂಡಿತ ಅದನ್ನು ಪ್ರೂವ್ ಮಾಡೋದ್ರ ಮುಖಾಂತರ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ಅರ್ಜುನ್ ಮತ್ತೆ ಭಾರ್ಗವಿ ಅನ್ಕೋತಾರೆ. ಇದರ ನಡುವೆ ಅವರ ನಡುವೆ ಒಂದು ರೊಮ್ಯಾಂಟಿಕ್ ಸೀನ್ ಕೂಡ ನಡೆಯುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇತ್ತ ಕಡೆ ಜೆ ಪಿ ಪಾಟೀಲ್ ಸಂಧ್ಯಾ ಬರ್ತಿದ್ದಾಗನೇ ಸಿಡಿದೇಳ್ತಿದ್ದಾರೆ. ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಹೇಳಿ ಕೇಳಿದಾಗ ಈ ಕಡೆ ವೃಂದ ಅದು ಮಾವ ಆಕೆ ಗಾಳಿ ತಗೋಬೇಕು ಅಂತ ಹೇಳಿ ಹೊರಗಡೆ ಹೋಗಿದ್ಲು ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಹೊರಗಡೆ ಹೋಗ್ಬೇಡ, ನೀನೇನಾದ್ರೂ ಭಾರ್ಗವಿ ಕೈಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಆಕೆ ನಿನ್ನ ಬ್ರೈನ್ ವಾಶ್ ಮಾಡಿಬಿಡ್ತಾಳೆ. ನಿಜವಾದ ಸಂಧ್ಯಾ ಸತ್ತು ಹೋಗಿದ್ದಾಳೆ, ಖಂಡಿತವಾಗ್ಲೂ ಅವಳ ಮೇಲೆ ದಾಳಿ ಆಗಿತ್ತು, ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಕಥೆಯನ್ನ ಸೃಷ್ಟಿಸ್ಬಿಡ್ತಾಳೆ. ಅದನ್ನೆಲ್ಲ ನೀನು ನಂಬಕ್ ಹೋಗ್ಬೇಡ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಆಗ ನಿಜವಾಗ್ಲೂ ಇಲ್ಲಿ ರಮ್ಯಾಗ ಅನ್ಸುತ್ತೆ, ಹಾಗಿದ್ರೆ ಭಾರ್ಗವಿ ಅವರು ಈ ರೀತಿ ಹೇಳ್ತಾರೆ ಅಂತ ಇವ್ರು ಹೇಳ್ತಿದ್ದಾರೆ ಅಂದ್ರೆ ಹಾಗಿದ್ರೆ ಆ ತಾಯಿ ಹೇಳಿದ್ದು ನಿಜಾನ, ಭಾರ್ಗವಿ ಅಕ್ಕ ಹೇಳಿದ್ದು ಕೂಡ ನಿಜಾನ, ಹಾಗಿದ್ರೆ ನಾನು ಇಲ್ಲಿ ಸತ್ತು ಹೋಗಿರೋ ಸಂಧ್ಯಾ ಪರವಾಗಿ ನಾನು ನಾಟಕ ಮಾಡೋದಕ್ಕೆ ಬಂದಿದ್ದೇನ, ಹಾಗಿದ್ರೆ ಇವ್ರಿಗೇನು ಮಾಡ್ತಿದ್ದಾರೆ ನಾನು ಇಟ್ಕೊಂಡು ಅಂತ ಹೇಳಿ ತುಂಬ ಆಲೋಚನೆಗಳು ಒಂದೇ ಕ್ಷಣ ಅವಳ ತಲೆಗೆ ಬರುತ್ತೆ. ತದನಂತರ ಹಾಗಿದ್ರೆ ಸಂಧ್ಯಾ ಎಲ್ಲಿ, ಸಂಧ್ಯಾ ಸತ್ತಿಲ್ವಾ ಅಂತ ಹೇಳಿ ತುಂಬ ನಾಚುಕಾಗಿ ಪ್ರಶ್ನೆ ಮಾಡ್ತಾಳೆ ಇಲ್ಲಿ ರಮ್ಯಾ. ಜಿ ಪಿ ಪಾಟೀಲ್ ಅದಕ್ಕೆ ಖಂಡಿತ ಸಂಧ್ಯಾ ಸತ್ತಿಲ್ಲ, ಆದರೆ ಸಂಧ್ಯಾಗೆ ದುಡ್ಡು ಬೇಕಾಗಿತ್ತು, ಆದರೆ ದುಡ್ಡು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲೋ ಎಸ್ಕೇಪ್ ಆಗಿಬಿಟ್ಟಿದ್ದಾಳೆ. ಅದನ್ನೇ ಇಟ್ಕೊಂಡು ಈ ಭಾರ್ಗವಿ ಸತ್ತು ಹೋಗಿದ್ದಾಳೆ ಅನ್ನೋ ಡ್ರಾಮಾ ಮಾಡಿ ಶಕ್ತಿ ಪ್ರಸಾದ್ ವಿರುದ್ಧ ಸೇಡ್ ತೀರಿಸ್ಕೋಬೇಕು ಅಂತ ಹೇಳಿ ಅನ್ಕೊಂಡದ್ದ ಇಲ್ಲಿ ಜೈಲಿಗೆ ಕಳಿಸ್ಬೇಕು ಅಂತ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಿದ್ದಾಳೆ. ಅದಕ್ಕೇನೆ ನಿನ್ನ ಕರ್ಕೊಂಡು ಬಂದು ಅವರ ಪ್ಲ್ಯಾನನ್ನು ಉಲ್ಟಾ ಮಾಡ್ತಿರೋದು ನಾವು. ಅವಳು ದಾಳ ಬೀಸಿದ ತಕ್ಷಣ ಸಿಕ್ಕಾಕೊಳ್ಳೋಕೆ ನಮಗೆ ತಲೆ ಕೆಟ್ಟಿದ್ಯಾ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಜೊತೆಗೆ ಇಲ್ಲಿ ವೃಂದ ನೀನು ಸಂಧ್ಯಾನ ಕರ್ಕೊಂಡು ಬರೋದು ನಿನ್ನ ಜವಾಬ್ದಾರಿ ಅಂತ ತಿಳಿಸ್ತಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಕೂಡ ವೃಂದಾಗೆ ಕಾಲ್ ಮಾಡ್ತಾರೆ. ನಿನ್ನನ್ನೇ ನಂಬ್ಕೊಂಡಿದ್ದೇನೆ ನಾನು ಜೆ ಪಿ ಪಾಟೀಲ್ಗೆ ಅಂತ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಂಕಲ್, ಖಂಡಿತ ನಾನು ಮತ್ತು ಮಾವ ಖಂಡಿತ ನಿಮ್ಮ ಹೆಂಡತಿಯನ್ನು ಬಿಡುಗಡೆ ಮಾಡಿಸೇ ಮಾಡಿಸ್ತೀವಿ ಅಂದಾಗ ನನಗೆ ಜೆ ಪಿ ಪಾಟೀಲ್ ಮೇಲೆ ನಂಬಿಕೆ ಇಲ್ಲ, ನಿನ್ನ ಮೇಲೆ ನಂಬಿಕೆ ಇರೋದು. ಜೊತೆಗೆ ಜೆ ಪಿ ಪಾಟೀಲು ಇದೇ ರೀತಿ ಹೇಳ್ತದ, ಏನು ಮಾಡ್ದ ಅಂತ ನೋಡಿದ್ದೇನೆ. ಅದೇ ರೀತಿ ನೀನು ಮಾಡಿದ್ರೆ ಖಂಡಿತವಾಗ್ಲೂ ನೀನು ಏನು ಕೇಳಿದ್ಯೋ ಅದು ನಿನಗೆ ಸಿಗುವುದಿಲ್ಲ. ಈಗ ಆಲ್ರೆಡಿ ನನ್ನ ಮೊದಲು ರಾಜೀನಾಮೆ ಕೊಡಿ ಅಂತ ಹೇಳ್ತಿದ್ದಾರೆ, ಎಲ್ಲ ರೀತಿಲೂ ಕೂಡ ಎಲ್ಲ ಸರಿ ಹೋಗಬೇಕು ನನ್ನ ಪರವಾಗಿ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ ಅಂಕಲ್, ನಾಳೆ ಒಳಗಡೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ವೃಂದ ಹೇಳ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಊಟ ಮಾಡ್ತಿರ್ತಾರೆ. ಶಕ್ತಿ ಪ್ರಸಾದ್ ಅವರ ಹೆಂಡತಿ ಸಿತಾರೆ ಶಕ್ತಿ ಪ್ರಸಾದ್ ಹಾಗೆ ವಿಕ್ಕಿ ಕೂಡ ಜೆ ಪಿ ಪಾಟೀಲ್ ಮನೆಯಲ್ಲೇ ಇದ್ದಾರೆ. ಈ ಕಡೆ ಜೆ ಪಿ ಸಿತಾರ ಶಕ್ತಿ ಪ್ರಸಾದ್ ವೃಂದ ಎಲ್ಲರೂ ಕೂಡ ಊಟ ಮಾಡಬೇಕಿದ್ರೆ ಡೈನಿಂಗ್ ಟೇಬಲ್ ಹತ್ರ ಭಾರ್ಗವಿ ಕೂಡ ಬರ್ತಾಳೆ. ಭಾರ್ಗವಿ ಕೂಡ ಬಂದಿದ್ದೆ ಊಟ ಮಾಡೋಕೆ ಕುಳಿತುಕೊಂಡಾಗ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ನಿನ್ಯಾರು ಇಲ್ಲಿಗೆ ಊಟ ಮಾಡೋಕೆ ಕರೆದಿದ್ದು ಅಂತ ಸಿತಾರ್ ಅವರು ಕೇಳಿದಾಗ ಯಾಕೆ ಬರಬಾರ್ದು, ನಮ್ಮ ಮನೆಯಲ್ಲಿ ಇಲ್ಲೇ ಅಲ್ವಾ ಊಟ ಮಾಡೋ ಕುತ್ಕೊಳ್ಳೋದು, ಹಾಗಾಗಿ ನಾನು ಕೂಡ ಊಟ ಮಾಡೋ ಕುತ್ಕೊಂಡಿದ್ದೀನಿ ಅಷ್ಟೆ. ಪಾಪ ನಾಳೆ ಇಲ್ಲಿ ಒಂದು ಚೇರ್ ಖಾಲಿ ಆಗತ್ತೆ, ಜೈಲಿಗೆ ಹೋಗ್ಬೇಕಾಗತ್ತೆ, ಉಪ್ಪು ಖಾರ ಹುಳಿ ಇಲ್ಲದೆ ಇರೋ ಊಟವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಪಾಪ ನೀವು ಒಕ್ಕೋಬೇಕಾಗತ್ತಲ್ವ ರೆಡಿಯಾಗಿ ಜೈಲಿಗೆ ಹೋಗೋದಕ್ಕೆ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗನ ಈ ಕಡೆ ಸೀತಾರ ಜಿ ಪಿ ಪಾಟೀಲ್ ವೃಂದ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಅಂತ ಹೇಳಿ. ಕೊನೆಗೂ ಇಲ್ಲಿ ಜಿ ಪಿ ಪಾಟೀಲ್ ತಂದ ತನ್ನ ತಂದಿರ್ತಕ್ಕಂಥ ಬ್ರಹ್ಮಾಸ್ತ್ರವನ್ನ ಛಿದ್ರಗೊಳಿಸೋದಕ್ಕೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಸಿದ್ಧವಾಗಿದ್ದಾರೆ. ಅತ್ತ ಕಡೆ ಅರ್ಜುನ ತನ್ನ ತಂದೆ ಯಾವತ್ತಿದ್ರು ನನ್ನ ಹೀರೋನೇ, ಶಕ್ತಿ ಪ್ರಸಾದಿಂದ ನನ್ನ ತಂದೆ ಹಾದಿ ತಪ್ಪಿದ್ದಾರೆ, ಅವರನ್ನ ಸರಿಯಾದ ಹಾದಿಗೆ ತರುವುದೇ ನನ್ನ ಕರ್ತವ್ಯ. ನನ್ನ ತಂದೆ ನನ್ನ ಲಾಯರ್ ಆಗಿರೋದು ನೋಡಿದ್ದೆ ಅವ್ರಿಗೆ ಎಷ್ಟು ಖುಷಿ ಆಗಿದೆ ಗೊತ್ತಾ? ಖಂಡಿತವಾಗ್ಲೂ ನನ್ನ ತಂದೆಯ ಒಂದು ಹೆಸರನ್ನ ಉಳಿಸ್ತೀನಿ, ಅವರ ಮರ್ಯಾದೆಯನ್ನು ಕೂಡ ನಾನು ಕಾಪಾಡ್ತೀನಿ, ಎಂದಕ್ಕೂ ಕೂಡ ನನ್ನ ತಂದೆ ತಪ್ಪು ಹಾದಿ ತುಳಿಯುವುದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿದ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಕೊನೆಗೂ ಕೋರ್ಟ್ನಲ್ಲಿ ಜಿ ಪಿ ಪಾಟೀಲ್ಗೆ ಸೋಲಾಗತ್ತೆ. ಬಟ್ ಹೇಗೆ ಎಂತು ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.